ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಶ್ವೇತಾ ಶೇಟ್. ಜುಲೈ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರಂದು ಕರ್ನಾಟಕ ಅಮೆಚೂರ್ ಜೂಡೋ ಅಸೋಸಿಯೇಷನ್ ಅವರು ಬೆಳಗಾವಿ ಗಾಂಧಿ ಭವನದಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ಜೂಡೋ ಪಂದ್ಯಾವಳಿಯಲ್ಲಿ ಉತ್ತರಕನ್ನಡ ಜಿಲ್ಲೆಯ ಜೂಡೋ ತರಬೇತುದಾರರಾದ ಆನಂದ್ ಕೆ ನಾಯ್ಕ್ ಅವರ ತಂಡ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದೆ.
ಸಿದ್ದಾಪುರ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳಾದ ಜೈ ರಾಜೀವ್ ಕಾಮತ್ ಒಂದು ಕಂಚಿನ ಪದಕ, ಶ್ರೀರಾಮ್ ರಾಜೀವ್ ಕಾಮತ್ ಒಂದು ಬೆಳ್ಳಿ ಪದಕ, ಪುನೀತ್ ಕೃಷ್ಣನಾಯ್ಕ್ ಒಂದು ಕಂಚಿನ ಪದಕ ಪಡೆದಿದ್ದಾರೆ. ಶಿರಸಿ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳಾದ ವೈಭವ್ ಪಿವೈ ಒಂದು ಬೆಳ್ಳಿ ಪದಕ, Sadhana S Gowda, Sania S D'Souza, Tanmay D Rao, Mohammed Saifan, Shashank Kulkarni ತಲಾ ಒಂದೊಂದು ಕಂಚಿನ ಪದಕ ಪಡೆದಿದ್ದಾರೆ. ಇವರ ಸಾಧನೆಗೆ ಅಮೆಚೂರ್ ಜುಡೋ ಅಸೋಸಿಯೇಷನ್ ಆಫ್ ಉತ್ತರ ಕನ್ನಡದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ.